KINGDOM ಒಂದು ಸಾಮ್ರಾಜ್ಯ ಕಟ್ಟೋದು ಎಷ್ಟು ಈಸಿ ಅಥವಾ ಎಷ್ಟು ಸುಲಭ, ಅದನ್ನು ತೋರಿಸೋದು ಎಷ್ಟು ಕಷ್ಟ, ನಮ್ಮ ಪ್ರಶಾಂತ್ ನೀಲ್ ಮಾಡಿದಷ್ಟು ಈಸಿನಾ ಅಥವಾ ತುಂಬ ಕಷ್ಟನಾ ಅನ್ನೋದನ್ನು ತಿಳ್ಕೊಳ್ಳೋಣ. Welcome to Sapthaa Cinemas. ಇದು ತೆಲುಗು ಚಿತ್ರ KINGDOM, ವಿಜಯ್ ದೇವರಕೊಂಡ ಅಭಿನಯದ ಗೌತಮ್ ತಿನ್ನನೂರಿ ಡೈರೆಕ್ಷನ್ ಅವರ KINGDOM ಸಿನಿಮಾದ ಒಂದು ರಿವ್ಯೂ. ನೀವು ಈ ಸಿನಿಮಾವನ್ನು ನೋಡಿಲ್ಲ ಅಂತ ಅಂದರೆ ನೋಡ್ಬೋದಾ, ನೋಡ್ ಏನು ಕಷ್ಟ, ಏನು ಸುಖ, ಎಷ್ಟು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಇದ್ರ ಬಗ್ಗೆ ಇವತ್ತು ನಾವು ಮಾತಾಡೋಣ. KINGDOM ತುಂಬ ಒಂದು ಗ್ರೇಟ್ ಸಿನಿಮಾ ಆಗಬೇಕಾಗಿರೋಂಥ ಒಂದು ಚಿತ್ರ ಆ್ಯಾವ್ರೇಜಲ್ಲಿ ನಿಂತಿದೆ ಅಂತ ನಾನು ಹೇಳ್ತೀನಿ. ನೀವೇನಾದರೂ ಗೌತಮ್ ತಿನ್ನನೂರಿ ಅವರ ಹಿಂದಿನ ಚಿತ್ರ ಜರ್ಸಿ ನೋಡಿಬಿಟ್ಟು ಓ ಇವ್ರು ತುಂಬ ಒಳ್ಳೆ ಸಿನಿಮಾ ಮಾಡ್ತಾರೆ, ಗೌತಮ್ ತಿನ್ನನೂರಿ ಒಬ್ಬ ಒಳ್ಳೆ ಡೈರೆಕ್ಟರ್ ಅಂತ ಅಂದ್ಕೊಂಡು ಅವರ ಮೇಲೆ ಭರವಸೆ ಇಟ್ಕೊಂಡು ಹೋಗಿದ್ದೀರಾ ಅಂದರೆ ನಿರಾಶೆ ಅಂತೂ ಖಂಡಿತ ಆಗುತ್ತೆ. ಅದೇ ಒಬ್ಬ ವಿಜಯ್ ದೇವರಕೊಂಡ ಅವರ ಹಿಂದಿನ ಒಂದು ಮೂರ್ನಾಲ್ಕು ಸಿನಿಮಾಗಳನ್ನು ನೋಡ್ಕೊಂಬಿಟ್ಟು ತುಂಬ ಫ್ಲಾಪ್ ಆಗಿದೆ, ಹೆಂಗೆ ಏನು ಅಂತ ಅಂದ್ಕೊಂಡು ಹೋಗಿದ್ದೀರಾ ಅಂತ ಅಂದ್ಕೊಂಡ್ರೆ ನಿಮಗೆ ತುಂಬ ಇಷ್ಟ ಆಗುತ್ತೆ ಸಿನಿಮಾ. ಈ ಥರ ನಾನು ಹೇಳಬಲ್ಲೆ. ಯಾಕಂದರೆ ಇದು ಅತ್ಲಾಗೆ ತುಂಬ ಒಳ್ಳೆ ಸಿನಿಮಾನೂ ಅಲ್ಲ, ತುಂಬ ಕೆಟ್ಟ ಸಿನಿಮಾನೂ ಅಲ್ಲ, ಒಂಥರ ಫ್ಲ್ಯಾಟಾಗಿರುವಂಥ ಒಂದು ಸಿನಿಮಾ ಅನಿಸುತ್ತೆ. ಬಟ್ ಸ್ಟೋರಿನಲ್ಲಿ ತುಂಬ ಇಂಟೆಂಟ್ ಇದೆ, ತುಂಬ ಒಳ್ಳೆ ಸ್ಟೋರಿ. ಇದಕ್ಕೆ ನಾನು ಮಾ ಒಳ್ಳೆ ಚೆನ್ನಾಗಿ ಕೆತ್ತಿದ್ರೆ ಎಷ್ಟು ಸಖತ್ತಾಗೋದು ಸಿನಿಮಾ ಅಂದರೆ ಅಷ್ಟು ಚೆನ್ನಾಗಿ ಬರುವಂಥ ಸಿನಿಮಾ. ಈ ಸ್ಟೋರಿ ಏನಾದರೂ ನಮ್ಮ ಪ್ರಶಾಂತ್ ನೀಲ್ ಕೈಲೋ ಅಥವಾ ರಾಜಮೌಳಿ ಕೈಲೋ ಸಿಕ್ಕಿದ್ದಿದ್ರೆ ಅದ್ರ ಲೆವೆಲ್ಲೇ ಬೇರೆ ಅಂತ ಅನ್ಬೇಕು. ಯಾಕೆಂದರೆ ಕೆಲವೊಂದು ಹೈ ಮೂಮೆಂಟ್ಸ್ ಬರ್ತವೆ, ಹೀರೋ ಎಲಿವೇಷನ್ ಮೂಮೆಂಟ್ಸ್ ಅಂದರೆ ತುಂಬ ಫ್ಲ್ಯಾಟಾಗಿ ತಗೊಂಡೋಗಿದ್ದಾರೆ. ಆಮೇಲೆ ಎಲ್ಲರೂ ನಾನು ರಿವ್ಯೂ ನೋಡ್ತಾ ಇದ್ದೆ, ಇದು ಆಲ್ರೆಡಿ ನಾನು ಸ್ವಲ್ಪ ಲೇಟಾಗಿ ರಿವ್ಯೂ ಮಾಡ್ತಾ ಇರೋದ್ರಿಂದ ನಾನು ಬೇರೆಯವ್ರ ರಿವ್ಯೂ ನೋಡ್ತಾ ಇದ್ದೆ. ಎಮೋಷನ್ ಎಲ್ಲ ತುಂಬ ಚೆನ್ನಾಗಿಟ್ಟಿದ್ದಾರೆ, ತುಂಬ ಚೆನ್ನಾಗಿಟ್ಟಿದ್ದಾರೆ. ನನಗೆ ಯಾಕೋ ಅಷ್ಟು ಕನೆಕ್ಟ್ ಆಗಲಿಲ್ಲ ಎಮೋಷನ್ಸು. ಆಮೇಲೆ ಈ ಬ್ರದರ್ ಬಾಂಡಿಂಗು, ಸಿನಿಮಾ ನಡೆಯೋದೇ ಬ್ರದರ್ ಬಾಂಡಿಂಗ್ ಮೇಲೆ, ಬಟ್ ಆ ಬ್ರದರ್ ಬಾಂಡಿಂಗ್ ಅಷ್ಟು ಕನೆಕ್ಟ್ ಆಗಲಿಲ್ಲ. ಯಾಕೆಂದರೆ ಅದೇನಾಗುತ್ತೆ ಅಂದರೆ ಹಿಂಗೆ ಕಟ್ ಮಾಡಿ ಬಿಟ್ಟಿರೋ ಥರ ಹಿಂಗೆ ಬಂದು ಹಿಂಗೆ ಹೋಗುತ್ತೆ, ಹಿಂಗೆ ಬಂದು ಹಿಂಗೆ ಹೋಗುತ್ತೆ. ಆ ಒಂದು ಕನ್ಸಿಸ್ಟೆನ್ಸಿ ಇಲ್ಲ, ನಮಗೆ ಕನೆಕ್ಟ್ ಆಗೋದಿಲ್ಲ. ಆ ವಿಚಾರದಲ್ಲಿ ಸ್ಟೋರಿ ಸ್ಕ್ರೀನ್ ಪ್ಲೇನೇ ಸ್ವಲ್ಪ ವರ್ಸ್ಟ್ ಆಗಿದೆ ಅಂತಲೇ ಹೇಳಬೇಕು. ಅದು ಬಿಟ್ಟರೆ ಓವರಾಲ್ ಆಗಿ ಅಂದರೆ one time watchable. World building ಆಗಿರ್ಬೋದು ಅಥವಾ ಆ್ಯಕ್ಟಿಂಗ್ ಆಗಿರ್ಬೋದು, ಆಮೇಲೆ ರಿಯಲ್ ಲೊಕೇಶನ್ ಶೂಟ್ ಮಾಡಿದ್ದಾರೆ ಆ ಶೂಟ್ ಆಗಿರ್ಬೋದು, ಎಲ್ಲ ಚೆನ್ನಾಗಿದೆ. ಬಟ್ ಏನಪ್ಪ ಅಂದರೆ ಒಂದು ಬ್ರಿಲಿಯಂಟ್ ಮೂವಿ ಆಗಬೇಕಾಗಿರೋಂಥ ಒಂದು ಚಿತ್ರ ಆ್ಯಾವ್ರೇಜಾಗಿ ನಿಂತಿದೆ ಅಂತ ಹೇಳ್ತೀನಿ. ಅನಿರುದ್ಧ್ ಅವ್ರ ಮ್ಯೂಸಿಕ್ ಚೆನ್ನಾಗಿದೆ, ಮತ್ತು ವಿಜಯ್ ದೇವರಕೊಂಡ ಸೇರಿದಂತೆ ಮಿಕ್ಕಿದ ಎಲ್ಲ ಕಾಸ್ಟ್ ಅವರ ಆ್ಯಕ್ಟಿಂಗು ತುಂಬಾ ಚೆನ್ನಾಗಿದೆ. ಆದರೆ ಓವರಾಲಾಗಿ ನೋಡಿಕೊಂಡಾಗ ಇದು ಒಂದು ಆ್ಯಾವ್ರೇಜ್ ಸಿನಿಮಾ ಅಂತ ನನಗೆ ಅನಿಸುತ್ತೆ. ನೀವು ಸಿನಿಮಾ ನೋಡಿದರೆ ನಿಮಗೇನು ಅನ್ನಿಸ್ತು? ಇದು ಕೆ ಜಿ ಎಫ್ ಕಾಪಿ ಥರನೇ ಕಾಣಿಸ್ತಾ ಇದೆ, ನಿಮಗೇನು ಅನ್ನಿಸ್ತು ಅನ್ನೋದನ್ನು ಮಾತ್ರ ಕಾಮೆಂಟಲ್ಲಿ ತಿಳಿಸಿ. Thank you.